ಹೆಣ್ಣು ಮಕ್ಕಳಿಗೆ ಭದ್ರತೆ ನೀಡುವ ವ್ಯವಸ್ಥೆಯನ್ನು ಆದ್ಯತೆ ಮೇರೆಗೆ ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾ. ನಾಗಲಕ್ಷ್ಮೀ ಚೌಧರಿ ಹೇಳಿದರು. ಜಿಲ್ಲಾ ಪಂಚಾಯತ್ ಹಳೆಯ ಸಭಾಂಗಣದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳೊಂದಿಗೆ ಮಾತನಾಡಿ, ಮಹಿಳೆಯರಿಗೆ ಭದ್ರತೆ ಒದಗಿಸುವ ನಿಟ್ಟಿನಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿ ಹೆಚ್ಚಿನ ಗಮನ ನೀಡಬೇಕು. ನೊಂದ ಜೀವಗಳಿಗೆ ಸರಿಯಾಗಿ ಸ್ಪಂದಿಸುವ ಮೂಲಕ ಮಹಿಳಾ ಸ್ವದೇಹಿ ಪೊಲೀಸ್ ಠಾಣೆಗಳು ಆಗುವಂತಹ ವ್ಯವಸ್ಥೆಯಾಗಬೇಕು ಎಂದರು.
ನೀವೆಲ್ಲ ಕೇಳಿದ್ದೀರ, ಮಿಕ್ಕಿದ್ದೆಲ್ಲ ಮಾತು ನಾನು ಆಲ್ರೆಡಿ ಹೇಳಿದ್ದೀನಿ. ನಾವೆಲ್ಲ ಏನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ನಮ್ಮ SP ಅವ್ರಿಗಿರ್ಬೋದು, DC ಅವ್ರಿಗಿರ್ಬೋದು, CO ಅವ್ರಿಗಿರ್ಬೋದು, ಎಲ್ಲ ಗ್ರಾಮೀಣ ಮಟ್ಟದಲ್ಲೂ ಸಹ ಮತ್ತು ಜಿಲ್ಲಾ ಮಟ್ಟದಲ್ಲೂ ಎಲ್ಲೆಲ್ಲಿ ಹೆಣ್ಣು ಮಕ್ಕಳಿಗೆ, ಮಹಿಳೆಯರಿಗೆ ಸರ್ಕಾರದ ಸವಲತ್ತುಗಳು ದೊರಕಿಲ್ಲ, ಅವರಿಗೆ ಗ್ರಾಮೀಣ ಭಾಗದಲ್ಲಿ PDOಗಳಿಗೆ ಜವಾಬ್ದಾರಿ ಕೊಟ್ಟು ಅದನ್ನು ಅಕೌಂಟಬಿಲಿಟಿ ಕೇಳಬೇಕು ಅಂತ ಸಹ ನಾವು ಹೇಳಿದ್ದೀವಿ. ಮತ್ತು ಕುಡಿಯುವ ನೀರು ಮತ್ತು ಶೌಚಾಲಯಗಳು ಇಂಪಾರ್ಟೆಂಟಾಗಿ ಎಲ್ಲೆಲ್ಲಿ ಇಲ್ಲ. ಮತ್ತು ನಾವು ಕೆಲವೊಂದು ತಾಂಡಗಳು ವಿಸಿಟ್ ಮಾಡಿದ್ವಿ, ಅಲ್ಲಿ ಶೌಚಾಲಯಗಳನ್ನ ಕೊಟ್ಟಿಲ್ಲ. ಅಲ್ಲಿ PDO ಒಂದು ಹೇಳ್ದಾಗ ನನಗೆ ನಗುನೇ ಬಂದ್ಬಿಡ್ತು. ಅದು ಯಾವ ತಾಂಡ? ಇನಾಮ್ ತಾಂಡ. ಅದು ಕೇಳಿದ್ರೆ, ಮೇಡಮ್ ಇಲ್ಲೇನೋ ಪಿಟ್ ಹಾಕಕ್ಕಾಗ್ಲಿಲ್ಲ, ಅದಾಕಕ್ಕಾಗ್ಲಿಲ್ಲ ಅಂತ. ಬಟ್ ಮತ್ತೆ ಬಂದು ಇನ್ನೊಬ್ರು ಹೇಳಿದ್ರು, ನೀವು PDO ಎಷ್ಟೆಲ್ಲ ಬಂದ್ರೆ ನೋಡಿ, ಫಸ್ಟ್ ಆಫ್ ಆಲ್ ಅಲ್ಲಿ ಗ್ರಾಮ ಸಭೆನೇ ಆಗಿಲ್ಲ, ಮತ್ತೆ ಎಷ್ಟೋ ಗ್ರಾಮಗಳಲ್ಲಿ ಇವಾಗ ಶೌಚಾಲಯಗಳಿಲ್ಲ. ಸೊ ಅಂಥದನ್ನೆಲ್ಲ ನಾನು CO ಅವ್ರ ಗಮನಕ್ಕೆ ತಗೊಂಬಂದಿದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಮಾಡುವಂಥ ಕೆಲಸವನ್ನ ಮಾಡ್ತಾರೆ. ಮತ್ತೆ ಇಲ್ಲಿ ಕಾಣೆ ಆಗಿರುವಂಥ ಮಹಿಳೆಯರು ಮತ್ತೆ ಡೆತ್ಸು, ಮರ್ಡರ್ಸು ಅದ್ರದ್ದೆಲ್ಲ ಲಿಸ್ಟು ಇಲ್ಲಿದೆ, ನೀವು ಇಸ್ಕೊಂಡು ಹೋಗ್ಬೋದು.